ಕರ್ನಾಟಕದ ಮುಸಲ್ಮಾನರು ನೀವು ಕೇಳ್ತಾನೆ ಇದ್ದೀರಾ ಟು ಬಿ ರಿಸರ್ವೇಶನ್ ರಿಸ್ಟೋರ್ ಮಾಡಿ, ಪರ್ಸೆಂಟೇಜ್ ರೈಸ್ ಮಾಡಿ ಅಂತ. ಮುಟ್ಟೋದೇ ಇಲ್ಲ, ನಿಮ್ಮನ್ನ ಕೇರೆ ಮಾಡಲ್ಲ. ಆದ್ರೂ ನೀವು ಐವತ್ತೈದು ಲಕ್ಷ ಮತ ಕೊಡ್ತೀರಿ ಅವ್ರಿಗೆ. ಸಿದ್ದರಾಮಯ್ಯ, ನಾನು ನಿನ್ ಜೊತೆಲಿದ್ದೀನಿ, ನಿಮ್ಮ ಅಣ್ಣ ತಮ್ಮ ನಿಮ್ಮನ್ನ ಕಾಪಾಡ್ತೀನಿ ಅಂತ ಹೇಳ್ಕೊಂಡೆ, ಬೆನ್ನಿಗೆ ಚೂರಿ ಆಗ್ತಾ ಇದ್ರು ಕೂಡ ನೀವು ಅದನ್ನ ನಂಬ್ಕೊಂಡು ಕೂತಿದ್ದೀರಲ್ಲ, ಏನಂತ ಕರಿಬೇಕು? ಎನ್ ಇ ಪಿ ವಿಚಾರ ಬಂದಾಗ, ಸಿ ಎ ವಿಚಾರ ಬಂದಾಗ, ಎನ್ ಆರ್ ಸಿ ವಿಚಾರ ಬಂದಾಗ, ಎನ್ ಪಿ ಆರ್ ವಿಚಾರ ಬಂದಾಗ, ಹಿಜಾಬ್ ವಿಚಾರ ಬಂದಾಗ, ಅಜಾನ್ ವಿಚಾರ ಬಂದಾಗ, ಪ್ಯಾಲೆಸ್ತೈನ್ ವಿಚಾರ ಬಂದಾಗ, ಅಥವಾ ಮುಸಲ್ಮಾನರ ಮೇಲೆ ಗೋ ಹತ್ಯೆ ನಿಷೇಧ ಅನ್ನೋ ಕಾಯ್ದೆ ಇಟ್ಕೊಂಡು ದಾಳಿಗಳು ನಡೆದಾಗ ಯಾವ ಪಕ್ಷ ಬಂದು ಮಾತಾಡ್ತು? ಯಾರು ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾರ್ವಜನಿಕವಾಗಿ ಚುನಾವಣೆಗೆ ನಿಂತಾಗ ಅವರಿಗೆ ಸಿಗೋ ಓಟ್ ಎಷ್ಟು ಗೊತ್ತಾ? ಠೇವಣಿ ಕೂಡ ಸಿಗೋದಿಲ್ಲ, ಅತ್ಯಂತ ಹೀನಾಯವಾಗಿ ಸೋಲ್ತಾರೆ. ಇದು ಈ ದೇಶದ ಹಣೆ ಬರಹ, ದುರದೃಷ್ಟ. ಯಾವ ಜನಕ್ಕೋಸ್ಕರ ತಮ್ಮ ಪ್ರಾಣಗಳನ್ನ ಕಳ್ಕೊತಾ ಇದ್ದಾರೆ, ಜೈಲಲ್ಲಿದ್ದಾರೆ, ಬದುಕುಗಳನ್ನ ಕಳ್ಕೊಂಡಿದ್ದಾರೆ, ಅವ್ರ ಹೆಂಡತಿ ಮಕ್ಕಳ ಕಣ್ಣಲ್ಲಿ ನೀರ್ ಹಾಕ್ಸ್ತಾ ಇದ್ದಾರೆ, ಪುಟಾಣಿ ಮಕ್ಕಳನ್ನ ಬಿಟ್ಟು ಜೈಲಲ್ಲಿ ತನ್ನ ಜೀವನಗಳನ್ನ ಕಳೀತಾ ಇದ್ದಾರೆ. ಆ ನಾಯಕರು ಕಟ್ಟಂತ ಪಕ್ಷ ಬಂದು ಕೇಳ್ತಾ ಇದ್ದಾರೆ, ನಿಮ್ಮ ಪರವಾಗಿ ಯಾರೂ ಮಾತಾಡ್ತಾ ಇದ್ದಾಗ ನಿಮ್ಮ ಪರವಾಗಿ ನಾವು ಮಾತಾಡ್ತೀವಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ನೀವ್ ಯಾರನ್ನ ಬೇಕಾದ್ರೆ ಗೆಲ್ಸ್ಕೊಳ್ಳಿ, ಒಂದೇ ಸಲಿಗೆ ಎಸ್ ಡಿ ಪಿ ಗೆಲ್ಸಿ ಅಂತ ಕೇಳ್ತಾ ಇಲ್ಲ. ನಿಮಗೆ ಕಾಂಗ್ರೆಸ್ಸೇ ಬೇಕಲ್ವಾ, ಗೆಲ್ಲಿಸ್ಕೊಳ್ಳಿ. ಎರಡು ಕ್ಷೇತ್ರದಲ್ಲಿ, ಒಂದು ಕ್ಷೇತ್ರದಲ್ಲಿ ನಿಮ್ಮ ಪರವಾಗಿ ಮಾತಾಡೋದಕ್ಕೆ ಯಾವನೂ ಇಲ್ಲ ಅಂದಾಗ ನಾವು ಮಾತಾಡ್ತೀವಿ ಅಂತ ಕೇಳಿದ್ರು ಕೂಡ ಅಟ್ಲೀಸ್ಟ್ ನಮ್ಮ ನಂಬಲ್ಲ ನೀವು ಅಂತಂದ್ರೆ, ಬಾಬಾ ಸಾಹೇಬ್ರಿಗೆ ಅವತ್ತಾದಂತ ಮೋಸ, ಎಸ್ ಡಿ ಪಿಗೆ ಇವತ್ತಾಗ್ತಾ ಇರೋದ ಮೋಸ, ಏನಾದ್ರು ವ್ಯತ್ಯಾಸ ಇದೆಯಾ? ಯಾರಾದ್ರೂ ತಲೆ ಕೆಟ್ಟವನಾದ್ರೂ ಕೂಡ ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರದ ಘೋಷಣೆ ಕೂಗ್ತಾನ? ರಾಹುಲ್ ಗಾಂಧಿ ಜೊತೆ ಭಾರತ್ ಜೋಡೋ ಯಾತ್ರದಲ್ಲಿ ಓಡಾಡದಂತ ಹುಡುಗ ಆತ ಒಬ್ಬ, ಸಿದ್ದರಾಮಯ್ಯನವ್ರ ಜೊತೆ ನಿಕಟವಾಗಿ ಪರ್ಸನಲಿ ಓಡಾಡಿ ಮಾತುಕತೆ ಮಾತಾಡುವಂತ ಒಬ್ಬ ಹುಡುಗ, ಇನ್ನೊಬ್ಬ ಉದ್ಯಮಿ, ಇವರು ಹೋಗಿ ಎಲ್ಲಾದ್ರೂ ಕೂಡ ಪಾಕಿಸ್ತಾನ ಪರವಾಗಿ ಜಿಂದಾಬಾದ್ ಹೋಗಿ ಹೋಗಿ ಜೈಲ್ಗೆ ಹೋಗ್ತಾರೆ ಅಂದ್ರೆ ಈ ತಲೆ ಕೆಟ್ಟವನ್ ಮಾಡೋ ಕೆಲ್ಸನ? ಸತ್ಯ ಕಾಂಗ್ರೆಸ್ನವ್ರಿಗೂ ಗೊತ್ತು, ಸಿದ್ದರಾಮಯ್ಯನಿಗೂ ಗೊತ್ತು. ಎಷ್ಟು ಭಯ ಇದೆ ಅಂತಂದ್ರೆ, ಅವ್ರಿಗೆ ಎಷ್ಟು ದಿಗಿಲಿದೆ ಅಂತಂದ್ರೆ, ನಾನು ಏನಾದ್ರೂ ಕೂಡ ಈಗ ಆ ಮೂರ್ ಜನ ಮುಸಲ್ಮಾನರ ಪರವಾಗಿ ವಕಾಲತ್ತು ವಹಿಸಿದ್ರೆ, ಮಾತಾಡಿದ್ರೆ ಬಿಜೆಪಿ ಅವ್ರು ಜಾಸ್ತಿ ಮಾತಾಡಕ್ ಶುರು ಮಾಡ್ತಾರೆ, ನಾವು ಓಟ್ಗಳನ್ನ ಕಳ್ಕೊಂಡ್ಬಿಡ್ತೀವಿ. ಏ ಅಯೋಗ್ಯರ, ನಿಮ್ಗೆ ಓಟ್ ಕೊಟ್ಟು ಅಧಿಕಾರ ಕೊಟ್ಟಿದ್ದೆ ನಮ್ಮನ್ನ ರಕ್ಷಣೆ ಮಾಡಿ ಅಂತ, ನಮ್ಮನ್ನ ಬಲಿ ಕೊಡಿ ಅಂತ ಅಲ್ಲ. ಎಂ ಪಿ ಎಲೆಕ್ಷನ್ ಅನ್ನು ಮುಂದೆ ಇಟ್ಕೊಂಡು ಆ ಮೂರ್ ಜನ ಅಮಾಯಕರನ್ನ ಇವತ್ತು ಬಲಿ ಕೊಡ್ತಾ ಇದ್ದಾರೆ. ನಾನು ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ, ಯಾವುದೇ ರೀತಿಯ ಪರೀಕ್ಷೆಗಳನ್ನ ನಡೀಲಿ, ವಿಧಾನಸೌಧದೊಳಗಡೆ ಇಂಥದ್ದೊಂದು ಕೃತ್ಯ ಮಾಡಕ್ ಸಾಧ್ಯನೇ ಇಲ್ಲ. ಆದ್ರೆ ಇಷ್ಟು ಗಟ್ಟಿಯಾಗಿ ನನ್ನ ವಿರೋಧಿ ಪಕ್ಷ ಕಾಂಗ್ರೆಸ್ಸಿನ ನನ್ನ ಸಹೋದರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಯಾವ ಕಾಂಗ್ರೆಸ್ಗೆ ಓಟನ್ನ ತಗೊಂಡ್ರಲ್ಲ ಆ ಕಾಂಗ್ರೆಸ್ನ ಮುಖಂಡರು ಆ ಮೂರ್ ಜನ ಮುಸಲ್ಮಾನರ ಬಗ್ಗೆ ಮಾತಾಡ್ತಾ ಇಲ್ಲ. ಕ್ರಿಮಿ ಕಲ್ಲಡ್ಕ ಪ್ರಭಾಕರ್ ಭಟ್ ಮುಸಲ್ಮಾನ ಸಮುದಾಯದ ಹೆಣ್ಮಕ್ಳಿಗೆ ಪರ್ಮನೆಂಟ್ ಗಂಡ ಇಲ್ಲ, ದಿನಕ್ಕೊಬ್ಬ ಗಂಡ ಬೇಕು ಮುಸಲ್ಮಾನರ ಹೆಣ್ಮಕ್ಳಿಗೆ ಅಂತ ಮಾತಾಡಿದಾಗ ಒಂಬತ್ತು ಜನ ಎಂ ಎಲ್ ಎಗಳು ಮುಸಲ್ಮಾನರು ಒಂದು ಧ್ವನಿ ತೆಗೆಯಲ್ಲ ಅಂತಂದ್ರೆ ಇನ್ನೆಷ್ಟರ ಮಟ್ಟಿಗೆ ಅವ್ರ ಎದೆ ಸತ್ತೋಗಿರ್ಬೇಕು ಹೇಳಿ, ಇನ್ನೆಷ್ಟರ ಮಟ್ಟಿಗೆ ಅವ್ರಿಗೆ ಮತಿಭ್ರಮಣೆ ಆಗಿರ್ಬೇಕು. ಆ ಒಂಬತ್ತು ಜನ ಎಂ ಎಲ್ ಎಗಳಿಗೂ ಕೂಡ ಹೆಂಡತಿ ಇದಾರೆ, ತಾಯಿ ಇದಾರೆ, ತಂಗಿ ಇದಾರೆ, ಮಕ್ಕಳಿದ್ದಾರೆ.
ಈ ನಾಡಿನಲ್ಲಿ ಅಸಂಖ್ಯಾತ ಒಂದು ಕೋಟಿ ಮುಸಲ್ಮಾನರ ಪೈಕಿ ಅರ್ಧಕ್ಕರ್ಧ ಎಷ್ಟು ಮುಸಲ್ಮಾನರ ಹೆಣ್ಣು ಮಕ್ಕಳಿದ್ದಾರೆ. ಆ ಹೆಣ್ಣು ಮಕ್ಕಳ ಬಗ್ಗೆ ಆ ಕಲ್ಲಡ್ಕ ಪ್ರಭಾಕರ್ ಭಟ್ ಮಾತಾಡ್ತಾ ಇದ್ದಾನೆ. ಅವ್ರಿಗೆ ಪರ್ಮನೆಂಟ್ ಗಂಡ ಇಲ್ಲ ಅಂತ ಮಾತಾಡ್ತಿದ್ದಾನೆ. ನಾನು ಎದೆ ತಟ್ಟಿ ಮಾತಾಡ್ಬೇಕು, ಬರೋ ಭಟ್ಟ ನೋಡೋಣ ಅಂತ ಒಬ್ಬ ಒಬ್ಬ ಎಂ ಎಲ್ ಎ. ಆದ್ರೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದವ್ರು ಸುಮ್ಮನೆ ಕೂರ್ಲಿಲ್ಲ. ಇಡೀ ಕರ್ನಾಟಕದ ಜಿಲ್ಲೆ ಜಿಲ್ಲೆಗಳಲ್ಲೂ ನಾವು ಪ್ರತಿಭಟನೆ ಮಾಡಿದ್ವು. ಆದ್ರೆ ಈ ರಣಹೇಡಿ ನರಸತ್ತ ಸರ್ಕಾರ ನಮ್ಮ ಬಿಮ್ಮನ ಹೆಣ್ಮಕ್ಳನ್ನ ಸ್ಟೇಷನ್ ಅಲ್ಲಿ ಕೂರಿಸ್ತು. ಒನ್ not seven ಹಾಕಿ ಅವ್ರನ್ನ ಸ್ಟೇಷನ್ ಅಲ್ಲಿ ಕೊಳೆಯಂಗ್ ಮಾಡ್ತು. ಜಿಲ್ಲೆ ಜಿಲ್ಲೆಗಳಲ್ಲಿ ನಮ್ಮ ಮೇಲೆ ಕೇಸ್ ಹಾಕ್ತು. ಪ್ಯಾಲೆಸ್ತೈನ್ ಪರವಾಗಿ ಧ್ವನಿ ಎತ್ತದಕ್ಕೆ.